ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನ ಆಯ್ತಲ್ಲ ಈ ಥರ ಕ್ಯಾಮ್ರಾದ ಮುಂದೆ ಮಾತಾಡಿ. ನಾನು ಇವತ್ತು ಶುರು ಮಾಡ್ತಾಯಿದ್ದೀನಿ. ಈಗೊಂದು 3-4 ವಿಡಿಯೋ ಆದಷ್ಟು ಏನು ವಾಯ್ಸ್ ಓವರ್ ಕೊಟ್ಟೆ ಮಾಡಿದ್ದಾಗಿತ್ತು. ಇವತ್ತು ಕ್ಯಾಮ್ರಾದ ಮುಂದೆ ಮಾತಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಎಲ್ಲಿ ಹೋಗಿದ್ದಾಳೆ ಕವಿತಾ ಅಂತ ನೋಡ್ತಾ ಇರ್ಬೋದು. ವಾಕ್ ಬಂದಿದ್ದೀನಿ ಸಂಜೆ. ಇವಾಗ ಟೈಮ್ ಬಂದು 5 ಗಂಟೆ ಅಥವಾ 5:15 ಆಗಿರಬಹುದು. ಇಲ್ಲಿ ನಮ್ಮನೆ ಹತ್ರ ಈ ಥರ ಲೇಔಟ್ ಇದೆ. ಇಲ್ಲಿ ವಾಕ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಸುತ್ತಲೂ ಈ ಥರ ನೋಡ್ಬೋದು ನೀವು. ನನ್ನ ಹಿಂದೆ ಎಲ್ಲಿ ನೋಡಿದ್ರೂ ಗ್ರೀನ್ ಗ್ರೀನ್ ಕಾಣುತ್ತೆ. ಈ ಥರ ನೋಡ್ತಾ ವಾಕ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗಾಗಿ ಬಂದಿದ್ದೀನಿ. ನಮ್ಮ ಜೊತೆ ಇನ್ನೊಬ್ಬರು ಆಂಟಿ, ನಮ್ಮ ಪಾಪು ಕೂಡ ಬಂದಿದ್ದಾರೆ. ಅಲ್ಲಿ ನನ್ನ ಮಗ ಏನೋ ಕೀಟ್ಲೆ ಮಾಡ್ತಾ ಇದ್ದಾನೆ, ಅಲ್ಲಿದ್ದಾರೆ. ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡಿದೆ. ಇಲ್ಲಿಂದನೇ ವಿಡಿಯೋ ಇವತ್ತಿನ ಶುರು ಮಾಡೋಣ ಅಂತ. ಏನಂದರೆ ಇಲ್ಲಿ ಬರೋದು ಒಂದಿಷ್ಟು ನೆನಪುಗಳು ಶುರು ಆಯಿತು. ಏನಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗ ಫೋಟೋಶೂಟ್ ಮಾಡಿಸಿದ್ವಿ ಇಲ್ಲಿ. ಹಾಗೆ ಇಲ್ಲಿ ಬಂದರೆ ಅದೆಲ್ಲ ನೆನಪು. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಇಲ್ಲೊಂದಿಷ್ಟು ಫೋಟೋ, ಹಾಗೆ ಆ ಕಡೆ ಅಲ್ಲಿ ಆ ರೋಡಲ್ಲಿ ಹೋಗಿ ಇನ್ನು ಸ್ವಲ್ಪ ಆ ಕಡೆ ಹೋದರೆ ಅಲ್ಲೊಂದಿಷ್ಟು ಫೋಟೋಗಳೆಲ್ಲ ತೆಗ್ಸಿದ್ವಿ. ಚೆನ್ನಾಗಿತ್ತು. ಇಲ್ಲಿ ಬಂದ ಪ್ರತಿ ಸಾರಿ ಬಂದಾಗೂ ಅದೇ ನೆನಪಾಗ್ತಾ ಇರುತ್ತೆ. ಹಾಗಾಗಿ ಅದು ನೆನಪಾಯಿತು. ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಶುರು ಮಾಡಿದೆ. ಹಾಗೆ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ ಕಮೆಂಟ್ ಮಾಡಿ ತಿಳಿಸಿ. ಹೊಸ ಹೊಸ ಸಬ್ಸ್ಕ್ರೈಬರ್ ಆಗಿದ್ದೀರಾ, thank you. ಒಳ್ಳೊಳ್ಳೆ ಕಮೆಂಟ್ ಮಾಡ್ತಾಯಿದ್ದೀರಾ, ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಹೀಗೆ ಬರ್ತಾ ಒಂದೆರಡು ಕಮೆಂಟ್ನೂ ಕೂಡ ಓದ್ಕೊಂಡು ಬಂದೆ ನಾನು. ತುಂಬ ಖುಷಿ ಆಯಿತು ನಂಗೆ. ಲಾಸ್ಟ್ ವಿಡಿಯೋ ಗಣಪತಿ ಹಬ್ಬದ ಹಾಕಿದ್ನಲ್ಲ ಲಾಸ್ಟಲ್ಲಿ, ಅದರ ಲಾಸ್ಟ್ ವಿಡಿಯೋ, ಅದಕ್ಕೆ ಕಮೆಂಟ್ ಹಾಕಿದ್ರು. ನಿಜ ಖುಷಿ ಆಯಿತು ಆ ಕಮೆಂಟ್ಸ್ನೆಲ್ಲ ಓದಿ ನನಗೆ. ಏನೋ ಇನ್ನೂ ಎನರ್ಜಿ ಬಂತು ನನಗೆ ವಿಡಿಯೋ ಮಾಡೋಕ್ಕೆ. ಹಾಗಾಗಿ ಇಲ್ಲೇ ವಿಡಿಯೋನ ಶುರು ಮಾಡಿದೆ ನಾನು. ಇಲ್ಲಿ ನೋಡಿ, ನನ್ನ ಮಗ ಕೂಡ ಬಂದ. ಬಾ ಓಡೋಣ. ಹಾಂ, ಏನು ಮುಟ್ಬಾರ್ದು. ಹಾಗೆ ಸ್ನೇಹಿತರೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ ಅಂತ ತಿಳಿಸ್ತಾ ಇರಿ. ಇನ್ನು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು, ಚಾಲೆಂಜಿಂಗ್ ವಿಡಿಯೋ ಯಾವ್ದಾದ್ರು ಮಾಡೋಣ, ಹೀಗೆಲ್ಲ ಮಾಡ್ತಾರಲ್ಲ ಪಾನಿಪುರಿ ಚಾಲೆಂಜು, ಆ ಥರದ್ದು ವಿಡಿಯೋ ಮಾಡೋಣ ಅಥವಾ ಪ್ರ್ಯಾಂಕ್ ವಿಡಿಯೋ ಮಾಡೋಣ. ಅಥವಾ ಪ್ರ್ಯಾಂಕ್ ಮಾಡಿದರೆ ಯಾವ ಥರ ಪ್ರ್ಯಾಂಕ್ ಮಾಡ್ಬೋದು ಕಮೆಂಟಲ್ಲಿ ತಿಳಿಸಿ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನೋಡೋಣ. ಇನ್ನು ಈ ವಿಡಿಯೋ ಹೇಗೆ ಹೋಗುತ್ತೆ ನೋಡೋಣ ಸ್ನೇಹಿತರೆ. ಈಗ ವಾಕ್ ಮುಗಿಸ್ಕೊಂಡು ನಾನು ನಿಮ್ಮ ಹತ್ರ ಮಾತಾಡೋದ್ರಲ್ಲೇ 3-4 ನಿಮಿಷ ಟೈಮ್ ಆಯ್ತು. ಮುಗಿಸ್ಕೊಂಡು ಮನೆಗೆ ಹೋಗಿದ್ಮೇಲೆ ಸಿಗ್ತೀನಿ ಸ್ನೇಹಿತರೆ. ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ.
ಇವಾಗ ಮಧ್ಯಾಹ್ನದ ಊಟ ಎಲ್ಲನೂ ಮುಗ್ದಿದೆ. ಇನ್ನು ಸಂಜೆ ಆಗ್ತಾ ಬಂದಿದೆ ಟೈಮು. ಬಟ್ಟೆ ಎಲ್ಲ ವಾಶ್ ಮಾಡಿದ್ದಿತ್ತು, ಅದನ್ನೆಲ್ಲ ಒಣಹಾಕ್ಬೇಕಾಗಿತ್ತು. ಅದಲ್ಲದೆ ಒಣಗಿದ ಬಟ್ಟೆನೂ ಕೂಡ ಇತ್ತು, ಅದನ್ನೆಲ್ಲ ತೆಗಿಯೋಣ ಅಂತ ಹೇಳಿ ತೆಗಿತಾ ಇದ್ದೆ ಮಡಚಿಡೋಕ್ಕೆ. ನೋಡಿದರೆ ನನ್ನ ಮಗ ಈ ಫೋನ್ನ ಆನ್ ಮಾಡಿ ಏನು ರೆಕಾರ್ಡ್ ಮಾಡೋಕೆ ಇಟ್ಟಿದ್ನಲ್ವ, ಅದು ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಹಂಗಾಗಿ ಅವನ್ನ ಎತ್ಕೊಂಡು ಮಾಡಿ ಸುಧಾರಿಸಿ ಬಟ್ಟೆ ತೆಗೆದ್ರೆ ಈಗ ಬಟ್ಟೆ ನಾನು ಹಿಡ್ಕೊಂಡು ಹೋಗ್ತೀನಿ ಅಂತ ನೋಡಿ ಅವನದು. ಅವನಿಗೆ ಅದನ್ನ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಆದರೂ ಅವ್ನು ಬಿಡಲ್ಲ. ಹೀಗೆ ಅವನ್ನ ಕರ್ಕೊಂಡು ಮನೆ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಇದೆ ಸ್ನೇಹಿತರೆ. ಈಗ ಒಣಗಿದ ಬಟ್ಟೆ ಎಲ್ಲ ತಗೊಂಡೋಗಿ ಮಡಚಬೇಕು, ಮಂಚದ ಮೇಲೆ ಇಟ್ಟು ಬಂದೆ. ಈಗ ಇದೆಲ್ಲ ಒಣಹಾಕ್ತಿದ್ದೀನಿ, ನಾ ತಕ್ಕೊಡ್ತೀನಿ ಅಂತ ಹೇಳಿ ನಿಲ್ತಾನೆ. ಅಲ್ಲಿ ನೋಡಿ ಎಲ್ಲ ತೆಗ್ದು ತೆಗ್ದು ನೆಲ ಮೇಲೆ ಹಾಕ್ತಾನೆ. ನಿಜ ಅವ್ನು ಹಿಡ್ಕೊಂಡು ಕೆಲವೊಂದು ಕೆಲಸ ಮಾಡ್ಕೊಳ್ಳೋದು ಕಷ್ಟ. ಅವ್ನು ಮಲಗಿದಾಗ ನಾನು ಈ ಥರದ್ದು ವೀಡಿಯೋ ಎಡಿಟಿಂಗು, ವಾಯ್ಸ್ ಓವರ್ ಕೊಡೋದು ಇದನ್ನೆಲ್ಲ ಮಾಡ್ಕೋಬೇಕು. ಅವ್ನು ಎಚ್ಚರಾಗಿದ್ದಾಗ ಈ ಥರ ಓಡಾಡಿ ಮಾಡೋ ಅಂಥ ಕೆಲಸ ಮಾಡಬೇಕು. ಅಡುಗೆ ಎಲ್ಲ ಮಾಡೋಕ್ಕಾಗಲ್ಲ, ಅವ್ನು ಮಲಗಿದ್ದಾಗೇ ಅಡುಗೆ ಮಾಡ್ಕೋಬೇಕು, ಈ ಥರ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಕೊಬೇಕು. ಹೀಗೆ ನೋಡಿ ಇಲ್ಲಿ ಬಟ್ಟೆ ಎಲ್ಲ ಒಂದೇ ಅದು ಒಂದು ಪ್ಯಾಂಟ್ ತೆಗ್ದು ತೆಗ್ದು ಎಸಿತಾ ಇದ್ದಾನೆ. ಅವ್ನು ನಾನು ಮಾತಾಡ್ಸ್ಕೊಂತ ಸುಧಾರ್ಸ್ಕೊಂತ ಬಟ್ಟೆ ಒಣಹಾಕೋದು ಬೇಡ ಕತೆ. ಈ ಕಡೆಯಿಂದ ಈ ಕಡೆ ಬಂದರೆ ಆ ಕಡೆ ಓಡೋಗ್ತಾನೆ, ಆ ಕಡೆ ಬಂದರೆ ಈ ಕಡೆ ಓಡೋಗ್ತಾ ಇದ್ದಾನೆ. ಹಾಗೆ ಅವನ ಹತ್ರ ಮಾತಾಡ್ತಾ ಎಲ್ಲ ಬಟ್ಟೆನೂ ಒಣ ಹಾಕ್ತಾಯಿದ್ದೀನಿ. ಕೆಲವೊಂದು ಬಟ್ಟೆಗಳು ವಾಷಿಂಗ್ ಮಿಷಿನ್ನಲ್ಲೇ ತೊಳಿತೀವಿ, ಇನ್ನು ಕೆಲವೊಂದು ಕೈಯಲ್ಲೇ ತೊಳಿಬೇಕಾಗುತ್ತೆ. ಇವತ್ತೆಲ್ಲ ಆಲ್ಮೋಸ್ಟ್ ವಾಷಿಂಗ್ ಮಿಷಿನಲ್ಲಿ ತೊಳೆಯೋದೇ ಇತ್ತು. ಎಲ್ಲನೂ ಮಿಷಿನಲ್ಲೇ ತೊಳೆದಿದ್ದಾಯಿತು. ಹೀಗೆ ಅವನು ಆ ಕಡೆ ಹೋದ ಅಂತ ಸುಮ್ಮನೆ ಇರೋಂಗಿಲ್ಲ, ಅಲ್ಲೆಲ್ಲೋ ಹೋಗಿರ್ತಾನೆ, ಬೀಳ್ತಾನೆ, ಏಳ್ತಾನೆ, ಅವ್ನು ನೋಡ್ಕೊತ ಇರಬೇಕು. ಇನ್ನು ನಮ್ಮ ಆಂಟಿ ಬಂದಿದ್ದಾರೆ. ನೀವು ಈಗಲೇ ಸುಮಾರು ದಿನ ಆಯಿತು ನಾನು ವೀಡಿಯೋದಲ್ಲಿ ತೋರಿಸಿ. ಅವ್ರು ಬಂದು ಕೂಡ 2-3 ದಿನ ಆಯಿತು, ಬಟ್ ನಾನು ಈ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಬಟ್ಟೆ ತಗೊಂಡು ಅಲ್ಲಿ ಹಾಕಿ ಬಂದ್ವಲ್ವ, ಅವರು ಬಟ್ಟೆ ಮಡಚ್ತಾ ಇದ್ದಾರೆ. ಇಲ್ಲಿ ನೋಡಿ ನನ್ನ ಮಗ ಆ ಪುಟ್ಟಿನ ಎಳ್ಕೊಂಡು ಹೋದ, ತಗೊಂಡು ಹೋಗ್ತೀನಿ ಅಂತ. ಹಿಂಗೆ ಬಟ್ಟೆ ಒಣಹಾಕೋದು ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಇನ್ನು ಆಂಟಿ ಬಂದಿದ್ದಾರೆ ಅಂತ ಹೇಳಿದ್ನಲ್ವ, ಅವ್ರದ್ದು ಒಂದು ಸೀರೆ ಇತ್ತು, ಅದು ಕೈಯಲ್ಲೇ ತೊಳಿಬೇಕಾಗಿತ್ತು. ಕೈಯಲ್ಲಿ ತೊಳೆದು ನೀರು ಎಳಿಲಿಕ್ಕೆ ಇಟ್ಟಿದ್ದೆ, ಅದನ್ನು ತರಕ್ಕೆ ಹೋಗಿದ್ದೀನಿ. ಅದನ್ನು ಕೂಡ ಇವಾಗ ಒಣ ಹಾಕಬೇಕು. ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಸ್ನೇಹಿತರೆ, ಇಲ್ಲಿ ಪರವಾಗಿಲ್ಲ. ಸ್ವಲ್ಪ ಬಿಸಿಲೆಲ್ಲ ಬೀಳುತ್ತೆ, ನೋಡ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ ಬಿಸಿಲು ಬರ್ತಾ ಇದೆ ಇವಾಗ ಇಲ್ಲಿ. ನಮ್ಮ ಆಂಟಿ ಹಂಗ ನೋಡಿ ಟೀಚರು ಹೇಳಿದ್ದೆ ನಾನು, ಅವ್ರು ಬಂದಿದ್ರಲ್ವ, ಅವ್ರದ್ದು ಇದು ಸೀರೆ. ಹಂಗ ನೋಡಿ ಇದ್ರ ಯೂನಿಫಾರಮು ಗೊತ್ತಾಗುತ್ತೆ ನಿಮಗೆ. ನನ್ನ ಮಗ ಅದನ್ನ ಎಳಿತೀನಿ ಅಂತ ಆಟ ಆಡ್ತಾ ಇದ್ದ. ಇಲ್ಲಿ ನೋಡಿ, ಅವನು ಇವಾಗ ಇದನ್ನು ಕೊಡು, ಫೋನ್ ಕೊಡು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಸೊ ಆ ಟ್ರೈಪಾಡನ್ನ ಕೊಡ್ತೀನಿ ನೋಡಿ, ಅದನ್ನ ಓಪನ್ ಮಾಡಿಕೊಡು ಹಾಗೆಲ್ಲನೂ ಹಠ ಮಾಡ್ತಾ ಇರ್ತಾನೆ. ಹೀಗೆ ಅವನ್ನ ಸುಧಾರಿಸೋದೇ ಒಂದು ದೊಡ್ಡ ಕೆಲಸ ನನಗೆ. ಆಲ್ಮೋಸ್ಟ್ ಎಲ್ಲರಿಗೂ ಹೀಗೆ ಅಂದ್ಕೊಳ್ತೀನಿ, ಇಷ್ಟು ಸಣ್ಣ ಮಕ್ಕಳಿದ್ದವ್ರ ಮನೆಗೆ. ನೋಡಿ, ಅವನು ಕುಣಿತಾ ಕುಣಿತಾ ಅವನಿಗೆ ಎಷ್ಟು ಖುಷಿ. ಅವನಿಗೆ ಈ ಥರದ್ದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಭಾರಿ ಖುಷಿ. ಅದನ್ನ ನಿಲ್ಲಿಸ್ಲಿಕ್ಕೆ, ಆಮೇಲೆ ಅದು ತೆಗೆದು ಹೀಗೆಲ್ಲ ತಿರುಗ್ಸೋದು, ಅದೆಲ್ಲ ಮಾಡೋಕೆ ಅವನಿಗೆ ಭಾರಿ ಖುಷಿ. ಇನ್ನು ಇಲ್ಲಿ ನೋಡಿ, ಅವನ ಗಾಡಿ ಎಲ್ಲ ಇಲ್ಲಿ ನಿಂತಿದ್ದಾವೆ. ಈ ಕಡೆ ಆಂಟಿನ ತಂದು ಹಾಕಿದ ಬಟ್ಟೆ ಎಲ್ಲ ಮಡಚಿಡ್ತಾ ಇದ್ದಾರೆ. ಈ ಕಡೆ ನೋಡಿ ಎಷ್ಟು ಆಟದ ಸಾಮಾನು ಹಾಕಿದ್ದಾನೆ ಅಂತ. ಅಯ್ಯೋ, ಒಂದೆರಡಲ್ಲ, ಒಂದು ಕಡೆಯಿಂದ ತೆಗಿತಾ ಬಂದರು ಮತ್ತೊಂದು ಕಡೆಯಿಂದ ಎಲ್ಲ ಹರಡಿಟ್ಟಿರ್ತಾನೆ ಹೀಗೆ. ಇನ್ನು ಅವನಿಗೆ ನಾನು ಕೃಷ್ಣನ ವೇಷ ಹಾಕಿದ್ನಲ್ವ, ನೋಡಿದ್ರ ನೀವು? ನಾನು ಈಗೊಂದು 3-4 ವಿಡಿಯೋ ಹಿಂದೆ ಹಾಕಿದ್ದೀನಿ ಕೃಷ್ಣನ ವೇಷ ಹಾಕಿದ್ದು. ಅದರಲ್ಲಿ ಅವನಿಗೆ ಆ ಥರ ಇದನ್ನ ಹಾಕಿದ್ಕೆ ಈ ಥರದ್ದು ಪ್ರೈಸ್ ಕೊಟ್ಟಿದ್ದಾರೆ. ನೋಡಿ, ಈ ಥರ ಚನ್ನಪಟ್ಟಣ ಗೊಂಬೆ ಎಷ್ಟು ಚೆನ್ನಾಗಿದೆ. ಆದರೆ ನನ್ನ ಮಗ ಇದನ್ನೂ ಬಿಟ್ಟಿಲ್ಲ, ಎಲ್ಲ ಕಿತ್ತು ಮುರಿದು ಮಾಡಿ ಇಟ್ಟಿದ್ದಾನೆ. ನೋಡಿ, ಈ ಥರದ್ದು ಚೆನ್ನಾಗಿದೆ, ಚೆನ್ನಾಗಿ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಇವನಿಗಲ್ಲೇ ಇಷ್ಟು ಸಮಾಧಾನ ಇಲ್ಲ, ಇದನ್ನ ಈ ಥರ ಇಟ್ಟು ನಿಧಾನಕ್ಕೆ ಆಟ ಆಡಿಸ್ಬೇಕು. ಬಟ್ ಅವನಿಗೆ ಅಷ್ಟು ಸಮಾಧಾನ ಇಲ್ಲ, ಎಲ್ಲ ಎತ್ತಿ ಕುಕ್ಕಿ ಇಟ್ಟು ಏನೋ ಒಂದದ್ರ ಗತಿ ಕಾಣಿಸಿಡ್ತಾನೆ. ನೋಡ್ಬೋದು ನೀವು, ಒಂದು ಆಟ ಸಾಮಾನು ಕೂಡ ನೀಟಾಗಿಲ್ಲ, ಎಲ್ಲನೂ ಏನೋ ಒಂದು ರಿಪೇರಿ ಆಗಿರ್ತವೆ. ಹಾಗೆ ಇವಾಗ ಆಟ ಆಡಿಸ್ತಾ ಇದ್ದೀನಲ್ವ ನಾನು, ಈ ಥರ ನಿಧಾನಕ್ಕೆ ಆಡಿಸ್ಬೇಕು ಅದು, ಹಂಗಾರೆ ಚೆನ್ನಾಗೆ. ಬಟ್ ನನ್ನ ಮಗುಗೆ ಅಷ್ಟೊಂದು ಪೇಷನ್ಸ್ ಇಲ್ಲ, ಅದನ್ನೆಲ್ಲ 3-4 ಭಾಗ ಆಗ್ತವೆ. ಮತ್ತು ನಾನು ಈ ಥರ ಜೋಡಿಸಿ ಜೋಡಿಸಿ ಇಡ್ತೀನಿ ಹೀಗೆ. ಇನ್ನು ನಾನು ಮಂಗಳವಾರ ಸಂಜೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ, ಸಾಯಂಕಾಲ. ಇವತ್ತು ಆಂಟಿ ಇವತ್ತು ಕೂಡ ಅವರಿಗೆ ರಜಾ ಹಾಕಿದ್ರು ಮನೇಲಿ. ಅವರಿಗೆ ತುಂಬ ಕೈ ನೋವು, ಕಾಲು ನೋವೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಹಾಗಾಗಿ ಇವತ್ತೊಂದು ದಿನ ರೆಸ್ಟ್ ಮಾಡಿ ಅಂತ ಹೇಳಿ ಉಳಿಸ್ಕೊಂಡಿದ್ದೆ. ಇವಾಗ ಸಂಜೆ ಪೇಟೆಗೆ ಬಂದಿದ್ದೀವಿ. ಯಾಕಂದರೆ ನಮ್ಮ ಆಂಟಿ ಇರೋದು ಹಳ್ಳೀಲಿ, ಅಲ್ಲಿ ಮಸಾಲೆ ಪುರಿ, ಪಾನಿಪುರಿ ಇಂಥದ್ದೆಲ್ಲ ಏನೂ ಸಿಗಲ್ಲ. ಅವ್ರು ಒಬ್ಬರೇ ಹೋಗಿ ತಿನ್ನೋಕೆ ಇಷ್ಟನೂ ಪಡಲ್ಲ. ಈ ಥರ ಬಂದಾಗ ಅಪರೂಪಕ್ಕೊಂದ್ಸರಿ ನಾವೂ ಕೂಡ ಜೊತೆ ಹೋದಂಗೆ ಆಗುತ್ತೆ ಅಂತ ಹೇಳಿ ಸ್ನ್ಯಾಕ್ಸ್ ತಿನ್ನಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಏನಂದರೆ ನಾವು ಇಬ್ಬರು ಗಂಡ ಹೆಂಡ್ತಿ ಇರೋದೇ ಇಬ್ಬರು, ನಾವು ಏನು ಅಷ್ಟು ಹೆಚ್ಚಾಗಿ ಹೋಗೆಲ್ಲ ತಿನ್ನಲ್ಲ. ಈ ಥರ ಯಾರಾದರೂ ಬಂದಾಗ ಅವ್ರ ಜೊತೆ ಹೋಗೋದು. ಹಂಗಾಗಿ ಇವತ್ತು ಆಂಟಿನ ಕರ್ಕೊಂಡು ಬರ್ತಾಯಿದ್ದೀವಿ. ನೋಡ್ಬೋದು ನೀವು ಕೊಪ್ಪನ.
ಫುಲ್ ಲೈಟ್ ಅರೇಂಜ್ಮೆಂಟ್ ಇದೆ, ಗಣಪತಿ ಇಟ್ಟಿದ್ದಾರಲ್ಲ, ಹಾಗಾಗಿ ನನ್ನ ಮಗಂಗೆ ಇದು ನೋಡೋದು ತುಂಬಾ ಖುಷಿ. ಲೈಟಿಂಗ್ಸ್ನ ಹೂ ಅಮ್ಮ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಇಲ್ಲಿ ಈ ಥರ ಪೇಟೆಗೆ ಬರೋದು, ಈ ಥರದ ಲೈಟಿಂಗ್ಸ್ ಎಲ್ಲ ನೋಡೋದನ್ನ. ಅದಾದ ನಂತರ ಇವತ್ತು ಹುಣ್ಣಿಮೆ ಅಲ್ವಾ, ಚೆನ್ನಾಗಿ ಚಂದ್ರ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗನಿಗೆ ಅದನ್ನ ನೋಡೋದು ತುಂಬ ಖುಷಿ. ನಿನ್ನೆ ಆದರೆ ನಿನ್ನೆ ಇದರ ಹಿಂದಿನ ದಿನ ಸೋಮವಾರದ ರಾತ್ರಿ ಅದನ್ನ ನೋಡ್ತಾ ಆಟ ಆಡ್ತಾ ಊಟ ಮಾಡಿದ್ದ. ಸೊ ಈಗವಾಗ ನಾವು ತೋರಿಸ್ತಾ ಇದ್ದೀವಿ ಅವನಿಗೆ, ನೋಡ್ಬೋದು ನೀವು. ಅದನ್ನ ನೋಡಿ ಎಷ್ಟು ಖುಷಿಯಿಂದ ಓಡ್ತಾನೆ ಮುಂದೆ. ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಆ ಥರ ನೋಡೋಕ್ಕೆ. ಅದ್ರ ಮಧ್ಯೆ ಈ ಲೈಟಿಂಗ್ಸ್ ಎಲ್ಲ ಇದೆಯಲ್ಲ, ಹಾಗಾಗಿ ನೋಡಿ ಇಲ್ಲಿ ಹೂವು ಅಮ್ಮ ಅಲ್ಲಿ ಅಂತ ಹೇಳಿ ತೋರಿಸ್ತಾ, ನನಗೆ ತೋರಿಸ್ತಾ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವನಿಗೆ ಅಷ್ಟು ಖುಷಿ ಅದನ್ನು ನೋಡಲಿಕ್ಕೆ, ಸಣ್ಣ ಮಕ್ಕಳೇ ಆಗಲ್ವಾ. ಅದಾದ ನಂತರ ನಾವಿಲ್ಲಿ ನಿಸರ್ಗ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದಿದ್ವಿ. ಇಲ್ಲಿ ಚಾಟ್ಸ್ ಕೂಡ ಸಿಗುತ್ತಲ್ವ, ಹಾಗಾಗಿ ಇಲ್ಲಿ ನೋಡಿ ನಮ್ಮ ಮನೆಯವ್ರ ಪಾಪನ ಕೇಳ್ತಾ ಇದ್ದಾರೆ, ನಿನಗೇನು ಬೇಕು ಅಂತ ಹೇಳಿ. ಅವನೇನೋ ಪೂಸಿ ಹೊಡಿತಾ ಇದ್ದಾನೆ ಅವ್ರ ಅಪ್ಪಗೆ, ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಅವ್ರ ಅಪ್ಪಾಜಿ ಚಾಟ್ನೇ ತೋರಿಸ್ತಾ ಇದ್ದಾರೆ, ನಿಂಗೆ ಏನು ಬೇಕು ಹೇಳು ಮಗನೇ ಅಂತ. ಅವನಿಗೇನು ಅಷ್ಟೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ತೋರಿಸ್ತಾ ಇದ್ದರು. ಅವನಿಗೆ ಗೊತ್ತಾಗಲ್ಲ ನೋಡಿ, ಅದನ್ನ ಕಿತ್ತೆಲ್ಲ ಎಸ್ದು ಬಿಡ್ತಾನೆ. ಏನೋ ನಾವು ತಗೊಂಡಿದ್ನೇ ಒಂದು ಚೂರು ಚೂರು ತಿಂದರೂ ತಿನ್ಬೋದು ಅಷ್ಟೇ, ಇಲ್ದಿದ್ರೆ ಇಲ್ಲ. ಅವನಿಗೆ ಇದೆಲ್ಲ ಸ್ಪೈಸಿ ಅಲ್ವಾ, ಮಸಾಲೆ ಪುರಿ, ಗೋಬಿ ಇಂಥದ್ದೆಲ್ಲ, ಹಾಗಾಗಿ ಅವ್ನು ತಿನ್ನಲ್ಲ. ಹೀಗೆ ಇತ್ತು. ಇವತ್ತು ಸಂಜೆ ಬಂದಿದ್ದು ಚೆನ್ನಾಗಿತ್ತು. ನಾವು ತುಂಬ ದಿನದ ನಂತರ ಬಂದಿದ್ವಿ, ನಾವು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನಾನು ಆಂಟಿ ಏನೋ ಮಾತಾಡ್ತಾ ಇದ್ದೀವಿ. ನಮ್ಮ ಆಂಟಿಗೆ ಆಗ್ತಾಯಿಲ್ಲ ಕೂರೋಕ್ಕೆ, ಕೈ ಸಿಕ್ಕಾಪಟ್ಟೆ ನೋವು ಅಂತ ಇದ್ದಾರೆ. ಅದಾದ ನಂತರ ಗೋಬಿನ ಹೇಳಿದ್ವಿ, ಚೆನ್ನಾಗಿತ್ತು ಗೋಬಿ ಮಂಚೂರಿ. ಅದಾದ ನಂತರ ಮಸಾಲೆ ಪೂರಿ ತಿಂದ್ವಿ. ಅದಾದ ನಂತರ ನಮ್ಮ ಆಂಟಿಗೆ ಇಲ್ಲಿ ಗಣಪತಿ ತೋರಿಸೋಣ ಅಂತ ಹೇಳಿ ಬಂದ್ವಿ, ಪೌರ ಗಣಪತಿ ಹತ್ರ. ಅಲ್ಲಿ ಪೂಜೆ ನಡೀತಾ ಇತ್ತು, ಹಾಗೆ ಏನೋ ಪ್ರೋಗ್ರಾಮ್ ಇತ್ತು ಅಂತ ಹೇಳಿ ಕೂತಿದ್ದೀವಿ. ಇಲ್ಲಿ ನಾನು ಏನೋ ಮಾತಾಡ್ತಾ ಇದ್ದೀವಿ, ನಾನು ನಮ್ಮ ಮನೆಯವರು ಏನೋ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಹಾಗೆ ಅವರೇನೋ ಇವತ್ತು ನಡೆದಿದ್ದ ಇನ್ಸಿಡೆಂಟ್ ಬಗ್ಗೆನೋ ಏನೋ ಹೇಳ್ತಾ ಇದ್ದರು. ನಮ್ಮ ಮಗ ನೋಡಿ ಸುಮ್ಮ ಕಂಟಿನ್ಯೂಸ್ ಆಗಿ ಹಾಯ್ ಮಾಡ್ತಾನೆ ಇದ್ದಾನೆ, ಬಟ್ ನಾವು ನಮ್ಮದೇ ಆದ ಲೋಕದಲ್ಲಿದ್ದೀವಿ. ಇನ್ನು ಈ ಕಡೆ ಆಂಟಿನೂ ಕೂಡ ಕೂತಿದ್ದಾರೆ. ಅವರು ಅಲ್ಲಿ ಹಳ್ಳೀಲಿ ಒಂದೇ ಗಣಪತಿ ಇಡ್ತಾರಲ್ವ, ಈ ಥರದ್ದೆಲ್ಲ ನೋಡಿರಲ್ಲ, ನೋಡೋಕ್ಕಾಗಲ್ಲ ಅಲ್ಲಿ. ಹಾಗಾಗಿ ಇಲ್ಲಿ ಬನ್ನಿ ಹೋಗೋಣ, ಇದೇ ಗಣಪತಿ ಅಂತ ಹೇಳಿ ನೋಡೋಣ ಅಂತ ಬಂದ್ವಿ. ನಾನು ನಮ್ಮ ಆಂಟಿಗೂ ಏನೋ ಹೇಳಿ ನಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಆರ್ಕೆಸ್ಟ್ರಾ ಕೂಡ ಶುರುವಾಯಿತು.
ಅದಾದ ನಂತರ ನಮ್ಮ ಪಾಪು ನೋಡಿ ನಮ್ಮನ್ನು ಬಿಟ್ಟು ನಮ್ಮ ಆಂಟಿನೂ ಬಿಟ್ಟು ಯಾರೋ ಮೂರನೇರ ಹತ್ರ ಹೋಗಿ ಕೂತ್ಬಿಟ್ಟಿದ್ದಾನೆ. ಅದು ಸುಮ್ಮನೆ ನಮ್ಮ ಹತ್ರ ಆದರೆ ಹಠ ಮಾಡ್ತಾನೆ, ಇಳಿಯೋದು, ಹತ್ತೋದು, ನಿಲ್ಲೋದು, ಓಡೋದು, ಬರೋದು. ಅವ್ರು ಯಾರೋ ಎತ್ಕೊಂಡಿದ್ದಾರೆ, ಅವ್ರು ಯಾರು ನಮಗೆ ಪರಿಚಯನೇ ಇಲ್ಲ, ಎತ್ಕೊಂಡಿದ್ದಾರೆ, ಸುಮ್ಮನೆ ಕೂತಿದ್ದಾನೆ. ಅದೇ ನೋಡ್ತಾ ಇದ್ದೆ. ಅದಾದ ನಂತರ ನನ್ನ ಮಗ ಆರ್ಕೆಸ್ಟ್ರಾ ಮಾಡ್ತಾಯಿದ್ರಲ್ವ, ಅಲ್ಲಿ ಮುಂದೆ ಸ್ವಲ್ಪ ಜನ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅವನು ಅಲ್ಲಿಗೆ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ದಾನೆ, ನೋಡ್ಬೋದು ನೀವು. ಅವನಿಗೆ ಏನು ಈ ಥರ ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರೆ ಹೋಗಿ ಡ್ಯಾನ್ಸ್ ಮಾಡ್ಲಿಕ್ಕೆ ತುಂಬ ಖುಷಿ. ನೋಡ್ಬೋದು, ಅವನದೇ ಆದ ಸ್ಟೆಪ್ ಹಾಕೊಂಡು ಅವನದೇ ಆದ ಲೋಕದಲ್ಲಿ ಅವ್ನು ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ನೋಡಿದ್ರಲ್ವ ಸ್ನೇಹಿತರೆ, ನನ್ನ ಮಗ ಹೇಗೆ ಡ್ಯಾನ್ಸ್ ಮಾಡ್ತಾಯಿದ್ದಾನೆ ಅಂತ. ಅಲ್ಲಿ ಒಂದಿಷ್ಟು ಜನ ಮಕ್ಕಳು ಬಂದು ಬಂದು ಡ್ಯಾನ್ಸ್ ಮಾಡಿ ಹೋಗ್ತಾಯಿದ್ರು, ಮಾಡ್ತಾಯಿದ್ರು. ಹೀಗೆ ಚೆನ್ನಾಗಿತ್ತು. ನನ್ನ ಮಗನೂ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ದ. ಇನ್ನು ಅದಾದ ನಂತರ ನಾನಿಲ್ಲಿ ನೆಕ್ಸ್ಟ್ ಡೇ ಬೆಳಗ್ಗೆ ಸಿಗ್ತಾಯಿದ್ದೀನಿ. ಇವತ್ತು ಬುಧವಾರ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಆಂಟಿ ಬೇಗ 6:15 ಬಸ್ಸಿಗೆ ಕೊಪ್ಪ ವಾಪಸ್ ಹೋಗೋರಿದ್ರು ಅವರು, ಅವ್ರ ಡ್ಯೂಟಿಗೆ ಹೋಗಲೇಬೇಕಾಗಿತ್ತಲ್ವ, ಹಾಗಾಗಿ. ಇನ್ನು ಅವರಿಗೆ ತಿಂಡಿ ಇಲ್ಲೇನು ತಿನ್ನಲ್ಲ, ಬಟ್ ಅಲ್ಲಿಗೆ ಹೋದ್ಮೇಲೆ ಅವ್ರು ಸ್ಕೂಲ್ಗೆ ಹೋದ್ಮೇಲೆ ತಿಂತಾರೆ. ಹಾಗಾಗಿ ದೋಸೆ ಮಾಡಿಕೊಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೋಸೆಗೆ ಇವಾಗ ನಾನು ಚಟ್ನಿ ಮಾಡಲ್ಲ, ಆಮೇಲೆ ಮಾಡ್ತೀನಿ ನಮಗೆ. ಈಗ ಅವರಿಗೆ ಮೆಂತ್ಯ ಚಟ್ನಿ ಇದೆ, ನಮ್ಮ ಸೈಡ್ ಮೆಂತ್ಯ ಚಟ್ನಿ ಅಂತ ಹೇಳಿ ಮಾಡ್ತಾರೆ, ಕೆಂಪುದು. ಒಣಮೆಣಸು ಹಾಗೆ ಮೆಂತ್ಯಕಾಳು ಇದನ್ನೆಲ್ಲ ಹಾಕಿ ಆ ಚಟ್ನಿ ಇದೆ, ಅದನ್ನು ಹಚ್ಚಿ ಕೊಡ್ತೀನಿ. ಇಲ್ಲಿ ನಾನೇನೋ ಹುಡುಕ್ತಾ ಇದ್ದೀನಿ, ಸಿಗ್ತಾಯಿಲ್ಲ. ಏನಂದರೆ ನನ್ನ ಮಗನ ನನಗಿನ್ನು ನಿದ್ದೆನೇ ಹೋಗಿಲ್ಲ ಸ್ನೇಹಿತರೆ. ನೋಡಿ ಆಕಳಿಸ್ತಾ ಇದ್ದೀನಿ. ನನ್ನ ಮಗನ ದಾನ್ಲಿಲಿ ಈ ಕೆಲವೊಂದು ಸೌಟು ಅವೆಲ್ಲ ಎಲ್ಲೆಲ್ಲೋ ಹೋಗಿರ್ತವೆ. ಅವನು ಎಷ್ಟು ಅಡುಗೆ ಮನೆ ಸಾಮಾನು ತಗೊಂಡು ಆಟ ಆಡ್ತಾನೆ ಅಂದರೆ ನೋಡಿ, ಅದು ದೋಸೆ ಹುಯ್ಯೋದು ಸೌಟು, ಹಾಗೆ ಇನ್ನೂ ಎಷ್ಟೊಂದು ನಾನು ತೋರಿಸ್ತೀನಿ ಇನ್ನೊಂದು ಬಾರಿ ಅವ್ನು ಆಟ ಆಡ್ಬೇಕಾದ್ರೆ ಒಂದು ಅರ್ಧಕ್ಕರ್ಧ ಅಡುಗೆ ಮನೆ ಸಾಮಾನು ಅವನ ಹತ್ರನೇ ಇರ್ತವೆ ಹಾಗೆ. ಇನ್ನು ಈ ಕಡೆ ದೋಸೆ ಹುಯ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಂಟಿನೂ ಕೂಡ ಅಲ್ಲಿ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಇನ್ನೊಂದು ಸೈಡ್ ಹಾಲನ್ನು ಕೂಡ ಕಾಯಕ್ಕಿಡಬೇಕು, ನೋಡ್ತಾ ಇದ್ದೀನಿ. ಇನ್ನು ರಾತ್ರಿ ತೊಳೆದಿಟ್ಟಿದ್ದಂಥ ಪಾತ್ರೆ ಎಲ್ಲ ಎತ್ತಿಟ್ಟು ಹಾಲನ್ನೆಲ್ಲ ಕಾಯಕ್ಕಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವ, ಈ ಥರ ದೋಸೆ ಹೊಯ್ದು ಅದ್ರ ಮೇಲೇ ಚಟ್ನಿ ಸವರಿ ಬಿಟ್ಬಿಡ್ತೀನಿ. ಆಂಟಿಗೆ ಹೋದ ತಕ್ಷಣ ತಿನ್ನಲಿಕ್ಕೆ ಸರಿಯಾಗುತ್ತೆ. ಅವರಿಗೆ ಚಟ್ನಿ ಪಲ್ಯ ಬೇರೆ ಬೇರೆ ಎಲ್ಲ ಮತ್ತೆ ಬಾಕ್ಸು ಅಂದರೆ ಇಟ್ಕೊಂಡು ಹೋಗೋಕ್ಕೂ ಕಷ್ಟ ಆಕತ್ತೆ. ಹಾಗಾಗಿ ಸವರಿ ಬಿಟ್ಟರೆ ಒಂದೇ ಬಾಕ್ಸಲ್ಲಿ ಒಂದು ಮೂರು ಇಟ್ಕೊಟ್ರೆ ಸಾಕಲ್ವ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ನಾನು ಬೇಗ ಏಳಲ್ಲ, ಒಂದು ಸ್ವಲ್ಪ ಲೇಟೇ ಏಳೋದು ನಮ್ಮ ಪಾಪುನಿಂದಾಗಿ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಎದ್ನಲ್ಲ 5:30ಗೆ, ಹಾಗಾಗಿ ನನಗೆ ನಿದ್ದೆನೇ ಬಿಟ್ಟಿಲ್ಲ, ಆಕಳಿಸ್ತಾನೆ ಇದ್ದೀನಿ ಆವಾಗ ಆವಾಗ ಹಾಗೆ.
ಇನ್ನು ಈ ಕಡೆ ಹಾಲು ಕೂಡ ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಹಾಲನ್ನ ತಗೊಂಬಂದು ಮೇಲ್ಗಡೆ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದಾರೆ, ಅದು ಗಟ್ಟಿಯಾಗಿಬಿಟ್ಟಿತ್ತು. ಹಾಗಾಗಿ ಹಾಲನ್ನ ಅದು ಫುಲ್ ಕೊಯ್ದು ಮಾಡಿ ಹಾಲನ್ನ ಕಾಯಕ್ಕೆ ಇಡ್ತಾಯಿದ್ದೀನಿ. ಇನ್ನು ಸ್ನೇಹಿತರೆ, ಇವತ್ತು ಚಳಿ ಇತ್ತು ಸಿಕ್ಕಾಪಟ್ಟೆ. ಮಳೆಗಾಲ ಸ್ಟಾಪ್ ಆಯಿತು ಅಂದ್ಕೊಳ್ತೀನಿ, ಇನ್ನು ಚಳಿ ಶುರು ಆಗುತ್ತೆ ಅನಿಸುತ್ತೆ. ನಿಮ್ಮ ಕಡೆಯೂ ಚಳಿ ಇತ್ತಾ ಹೇಳಿ. ಇನ್ನು ಆಂಟಿ ಫುಲ್ ರೆಡಿಯಾಗಿ ಬಂದರು, ನಂದಾಯಿತು, ನಾನು ರೆಡಿ ಆದೆ ಅಂತ. ನಾನು ಈ ಕಡೆ ನಾನು ಥೈರಾಯ್ಡ್ ಮಾತ್ರೆ ಕೂಡ ತಗೊಳ್ತಾ ಇದ್ದೀನಿ. ಮರ್ತೇ ಬಿಟ್ಟಿತ್ತು ಥೈರಾಯ್ಡ್ ಮಾತ್ರೆ ತಗೊಳ್ಳೋದು. ಹಾಗೆ ಅವ್ರಿಗೆ ಬಾಕ್ಸ್ ಕೊಟ್ಟೆ, ಮತ್ತೇನಾದ್ರು ಬೇಕಾ ಏನು ಅಂತ ಕೇಳ್ತಾ ಇದ್ದೆ. ಅವರು ಏನು ಉಂಡೆ ತಂದಿದ್ರಂತೆ, ಅದು ಬ್ಯಾಗಲ್ಲೇ ಇತ್ತು ಅಂತ ಕೊಟ್ಟರು, ಅದನ್ನ ಇಡ್ತಾಯಿದ್ದೀನಿ. ಇನ್ನು ಸ್ನೇಹಿತರೆ, ಆಂಟಿ ಕೂಡ ಹೋದರು. ನಾನು ಹೊರಗಡೆ ಬಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ವಾತಾವರಣ ಎಷ್ಟು ಚೆನ್ನಾಗೈತೆ ನೋಡ್ಬೋದು ನೀವು. ನಾನು ಈ ಕಡೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನಮ್ಮ ಮನೆಯವ್ರು ಇನ್ನೂ ಬೈಕ್ ತೆಗಿತಾಯಿದ್ರು ಆಂಟಿ ಕರ್ಕೊಂಡು ಹೋಗೋಕ್ಕೆ. ನಾನು ಈ ಕಡೆ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗೈತೆ ನೋಡಿರಿ. ವೀಡಿಯೋದಲ್ಲಿ ಸ್ವಲ್ಪ ಬೆಳಕು ಜಾಸ್ತಿನೇ ಕಾಣಿಸ್ತೈತೆ, ಬಟ್ ಇಷ್ಟೊಂದು ಬೆಳಕಾಗಿರಲಿಲ್ಲ. ಇದು ಚೆನ್ನಾಗಿ ಕಾಣಿಸ್ತಾ ಇದೆ ವೀಡಿಯೋದಲ್ಲಿ. ಬೆಳಕು ಮಾತ್ರ ಇಷ್ಟೊಂದು ಇರಲಿಲ್ಲ, ಇನ್ನೂ ಸ್ವಲ್ಪ ಈ ಥರ ಮಬ್ಬಾಗೆ ಇತ್ತು. ಈ ಕಡೆ ನಮ್ಮ ಮನೆಯವ್ರು ಬೈಕ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಇವಾಗ ನೋಡಿ ನಮ್ಮ ಆಂಟಿ ಅಲ್ಲಿ ಹೋಗ್ತಾ ಇದ್ದಾರೆ ಬೈಕಲ್ಲಿ. ಇನ್ನು ಅವ್ರನ್ನ ಕೂಡ ಕಳಿಸಿದ್ದಾಯಿತು. ಪಾಪು ಇನ್ನೂ ಮಲಗಿದ್ದಾನೆ, ಯಾಕೋ ಇವತ್ತು ಗೊತ್ತಿಲ್ಲ, ಪುಣ್ಯಕ್ಕೆ ಮಲಗಿದ್ದಾನೆ ನನ್ನನ್ನು ಬಿಟ್ಟು, ಇಲ್ಲಾಂದರೆ ನನ್ನ ಜೊತೆಗೆ ಎದ್ದುಬಿಡ್ತಿದ್ದ. ಇನ್ನು ಹಿತ್ಲ ಕಡೆ ಬಂದೆ. ಈಗ ಗುಡಿಸಿದ್ದು ಎಲ್ಲ ಆಗಿದೆ. ನಾವಿಬ್ಬರು ಕೂಡ ಕಾಫಿ ಮಾಡಿ ಕುಡಿದಿದ್ದು ಆಯಿತು. ಹಿತ್ಲ ಕಡೆ ಬಂದಿದ್ದೀನಿ. ನಮ್ಮ ಮನೆಯವ್ರು ಕುಡಿಲಿಕ್ಕೆ ನೀರು ಹಿಡಿಯೋಕ್ಕೆ ಬಂದಿದ್ದಾರೆ. ನಾವು ಬಾವಿ ನೀರನ್ನೇ ಕುಡಿಯೋದು. ಆವಾಗ ಈ ಕಡೆ ತಿರುಗಿ ನೋಡಿದೆ, ನೋಡಿ ಅಲ್ಲಿ ಎಷ್ಟು ಮಂಜು ಬೀಳ್ತಾ ಇದೆ. ಚಳಿಗಾಲ ಶುರುವಾಯ್ತಲ್ವ, ನೋಡಿ ಮಂಜು ಬೀಳ್ತಾ ಇದೆ. ನೋಡ್ತಿದ್ದಂಗೆ ಮಂಜು ಕೂಡ ಜಾಸ್ತಿ ಆಯಿತು. ನಿಮಗೆ ನೋಡ್ತಾ ಇರಿ, ನಾನು ತೋರಿಸ್ತೀನಿ ಮತ್ತೆ. ಹಾಗೆ ನೋಡ್ಕೊಂಬನ್ನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನಾನು ನಿಮಗೆ ಬುಧವಾರ ಬೆಳಗ್ಗೆ ಸಿಗ್ತಾ ಇದ್ದೀನಿ. ಇವಾಗ ಟೈಮ್ 6:45. ಇವತ್ತೇನೆಂದರೆ ಎಷ್ಟು ಸ್ನೋ ಥರ ಬೀಳ್ತಾ ಇದೆ ನೋಡಿ, ಇಲ್ಲಿ ಇಬ್ನಿ ಬೀಳ್ತಾ ಇದೆ, ಗೊತ್ತಾಗ್ತೈತಾ ನಿಮಗೆ? ಒಂಥರ ಮಂಜು ಮಂಜು ಥರ ಕಾಣಿಸ್ತಾ ಇದೆ. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾ ಹಾಕಿನೂ ತೋರಿಸ್ತೀನಿ. ಚಳಿಗಾಲ ಶುರುವಾಯ್ತಾ ಅಂತ ಅಲ್ಲ ಅಲ್ಲ ರೀ, ಚಳಿಗಾಲ ಶುರುವಾಯ್ತಲ್ಲ?
ಪೂರ್ತಿ ಇಬ್ನಿ ಬೀಳ್ತಾ ಇದೆ. ಇನ್ನು ನಾನು ಎದ್ದಾಕ್ಕಿಂತ ಇವಾಗ ಜಾಸ್ತಿನೇ ಆಕೈತೆ. ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ನಿಮ್ಮ ಕಡೆನೂ ಇಬ್ನಿ ಬೀಳ್ತೈತಾ ಹೇಳಿ, ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ಒಳ್ಳೆ ಮಳೆ ರೀತಿ ಫೀಲ್ ಕೊಡ್ತಾ ಇದೆ, ಆ ಥರ ಇಬ್ನಿ ಬೀಳ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹಾಗೆ ಇನ್ನು ಆವಾಗಲೇ ನಾನು ತೋರಿಸಿದ್ಕು ಇವಾಗಿಗೂ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಮೋಡ ಥರ ಹೋಗ್ತೈತೆ. ಮೋಸ್ಟ್ಲಿ ದೂರದಾಗಿರೋರಿಗೆ ಇಲ್ಲಿ ಮೋಡ ಇದೆಯೇನೋ ಅನ್ನೋ ಥರ ಅನಿಸ್ತಾ ಇರ್ಬೋದು ದೂರದಿಂದ ನೋಡೋರಿಗೆ. ಅಂದರೆ ನಮ್ಮ ಮನೆಯಿಂದ ದೂರ ಇರೋರಿಗೆ ಇದು ಗುಡ್ಡದಲ್ಲಿರೋ ಥರ ಕಾಣ್ತಾ ಇರ್ಬೋದು ಅನ್ಕಂದಿನಿ. ನೋಡಿ, ಎಷ್ಟೊಂದು ಇಬ್ನಿ ಬೀಳ್ತಾ ಇತ್ತು. ಚೆನ್ನಾಗಿತ್ತು ಒಂಥರ ವಾತಾವರಣ. ತುಂಬ ದಿನ ಆದಮೇಲೆ ಈ ಥರ ವಾತಾವರಣ ನೋಡ್ತಾ ಇದೀವಲ್ವ. ಎಷ್ಟು ದಿನದಿಂದ ಬೆಳಗ್ಗೆ ಎದ್ದೆದ್ದ ತಕ್ಷಣವೇ ಮಳೆ ಮಳೆ ಸೌಂಡ್ ಕೇಳ್ತಾ ಏಳಲಾರ್ದೆ ಎದ್ದೇಳ್ತಾ ಇದ್ದೆ. ಬಟ್ ಇವತ್ತು ಬೇಗ ಎದ್ದರು, ಒಂಥರ ಖುಷಿ ಆಯಿತು. ಈ ಥರದ್ದು ನೋಡೋಕೆ ವಾತಾವರಣ ತುಂಬ ಚೆನ್ನಾಗಿತ್ತಲ್ವ. ನೋಡಿ, ಒಂಥರ ಮೋಡ ಥರ ಹೋಗ್ತಾ ಇರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ನಿಮ್ಮ ಕಡೆನೂ ಇವತ್ತು ಈ ಥರ ಮಂಜು ಬಿತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ವಾತಾವರಣ ಚೆನ್ನಾಗಿತ್ತು. ನಾನು ಇನ್ನೊಂದು ಬಾರಿ ಯಾವಾಗಾದರೂ ನೀಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ ತೋಟದಲ್ಲೆಲ್ಲನ. ಅದಾದ ನಂತರ ನಮ್ಮ ಮನೆಯವ್ರು ನೀರು ಹಿಡ್ಕೊಂಬರಕ್ಕೆ ಹೋಗಿದ್ರಲ್ವ, ತೋರಿಸ್ದೆ. ಇಲ್ಲಿ ನೋಡಿ, ಅವರಿಗೆ ಇಂಬಳ ಹತ್ತಿದೆ. ನಮ್ಮ ಕಡೆ ಇಂಬಳ ಅಂತೀವಿ, ನೀವೇನು ಹೇಳ್ತೀರಾ ಇದಕ್ಕೆ? ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಅದು ಅಲ್ಲಿಂದ ಅಲ್ಲಿಗೆ ಹೆಂಗೆ ಜಂಪ್ ಮಾಡುತ್ತೆ ನೋಡಿ. ಹಾಂ, ನೋಡಿದ್ರಾ? ಈ ಕಡೆದು ಹುಳು ನಿಮ್ಮ ಕಡೆನೂ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಬೆಲ್ಲೈಕನ್ ಕೂಡ ಒತ್ತಿ, ಹಾಗೆ ವಿಡಿಯೋ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನನಗೆ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತು ಅಂತ. ಹೋಗಿ ಬರ್ತೀನಿ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ ಕೂಡ thanks. ಹಾಗೆ ಇನ್ನೂ ಯಾರಾದರೂ ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.